Hi friends, welcome to Halli Mane Maddu channel. ಈ ಅಕ್ಕಪಕ್ಕದಲ್ಲಿ ಯಾವುದೇ ಶಬ್ದ ಇಲ್ಲದಿದ್ದರೂ ಕಿವಿಯಲ್ಲಿ ಮಾತ್ರ ಬೇರೆ ಬೇರೆ ಶಬ್ದ ಆಗ್ತಾ ಇರ್ತದೆ. ಈ ಗುಯ್ ಅಂತ ಒಂದು ಸೌಂಡ್ ಆಗ್ತಾ ಇರ್ತದೆ, ಇಲ್ಲದಿದ್ದರೆ ಏನೋ ಒಂದು ಬೇರೆ ಸೌಂಡ್ ಆಗ್ತಾ ಇರ್ತದೆ. ಅಕ್ಕಪಕ್ಕದಲ್ಲಿ ಯಾವ ಸೌಂಡ್ ಸಹ ಇರುವುದಿಲ್ಲ, ನಿಶಬ್ದ ಇರ್ತದೆ. ಆದರೆ ನಮ್ಮ ಕಿವಿಯಲ್ಲಿ ಮಾತ್ರ ಸೌಂಡ್ ಆಗ್ತಾ ಇರ್ತದೆ. ಅಂಥವರು ಯಾವ ಹಳ್ಳಿ ಮನೆ ಮದ್ದನ್ನು ಮಾಡಿದರೆ ಬೆಸ್ಟ್ ಅಂತ ತಿಳಿಸ್ತೇನೆ. ಆದರೆ ಈ ಮನೆ ಮದ್ದನ್ನು ಯಾರು ಮಾಡ್ಬೋದು, ಯಾರು ಮಾಡಬಾರ್ದು ಅದನ್ನು ಸಹ ತಿಳಿಸ್ತಿದ್ದೇನೆ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಯಾವುದೇ ರೀತಿಯ ಕಿವಿಯ ಸಮಸ್ಯೆ ಇಲ್ಲದವರು, ಅಂದರೆ ಈ ಕಿವಿ ಸೋರುತ್ತಿದ್ದರೆ ಅಥವಾ ತುಂಬ ಕಿವಿ ನೋವಿದ್ದರೆ ಅಂಥವರು ವೈದ್ಯರನ್ನೇ ಭೇಟಿ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ನಮ್ಗೆ ಗೊತ್ತಿರೋದಿಲ್ಲ ನಿಮ್ಮ ಕಿವಿಯಲ್ಲಿ ಏನಾದರೂ ಸಮಸ್ಯೆ ಆಗಿದೆ ಇಲ್ವಾ ಅಂತ. ಇದೆಲ್ಲ ಯಾವುದೇ ರೀತಿಯ ಸಮಸ್ಯೆ ಇಲ್ಲದಿದ್ದರೆ, ಅಂದರೆ ಈ ಇನ್ಫೆಕ್ಷನ್ ಎಲ್ಲ ಆಗದಿದ್ದರೆ ಅಂಥವರು, ಅಂದರೆ ಖಾಲಿ ಸೌಂಡ್ ಮಾತ್ರ ಬರ್ತಿದ್ರೆ ಅಂಥವರು ಶುದ್ಧ ಎಳ್ಳೆಣ್ಣೆಯನ್ನು ಬಿಸಿ ಮಾಡಿ ಅದು ಸ್ವಲ್ಪ ತಣ್ಣಗಾದ ನಂತರ ಒಂದು ಎರಡು ಎರಡು ಹನಿ ಕಿವಿಗೆ ಪ್ರತಿನಿತ್ಯ ಹಾಕಿ. ಎಳ್ಳೆಣ್ಣೆ ನಮಗೆ ಅಂಗಡಿಯಲ್ಲಿ ಸಿಗ್ತದೆ, ಇಲ್ಲದಿದ್ದರೆ ನೀವು ಎಲ್ಲಿಯಾದರೂ ಆಯಿಲ್ ಮಿಲ್ಲಿಗೆ ಹೋಗಿ ಈ ಶುದ್ಧ ಎಳ್ಳೆಣ್ಣೆ ಸಿಕ್ಕಿದರೆ ತುಂಬ ಒಳ್ಳೆಯದು. ಅದನ್ನು ಬಿಸಿ ಮಾಡಿ, ಅದು ಹದ ಬಿಸಿ ಬರ್ತದೆ, ಅಂದರೆ ನಿಮಗೆ ಗೊತ್ತಾಗ್ತದಲ್ಲ ನಿಮಗೆ ಎಷ್ಟು ಬಿಸಿ ಬೇಕು ಅಷ್ಟು ಬಿಸಿ ಮಾಡಿ ಅಷ್ಟನ್ನು ಒಂದು ಹದ ಬಿಸಿಗೆ ಬಂದ ಮೇಲೆ ಅದನ್ನು ಎರಡು ಎರಡು ಹನಿ ಕಿವಿಗೆ ಬಿಡಿ. ಈಗ ಒಂದು ಕಿವಿಗೆ ಎರಡು ಹನಿ ಬಿಟ್ರಾ ಒಂದು ಹತ್ತು ನಿಮಿಷ ಹಾಗೆ ಮಲ್ಕೊಳ್ಳಿ, ನೆಕ್ಸ್ಟ್ ಇನ್ನೊಂದು ಕಿವಿಗೆ ಬಿಡಿ. ಈ ರೀತಿ ಮಾಡಿ. ಈ ಕಿವಿಯಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ದರೆ ಅಥವಾ ಈ ಇಯರ್ ವ್ಯಾಕ್ಸ್ ಅಂದರೆ ಕಿವಿ ತುಂಬ ನೋವಿದ್ದರೆ, ತುಂಬ ಸೋರ್ತಿದ್ರೆ ಅಂಥವರೆಲ್ಲ ಇದನ್ನೆಲ್ಲ ಮಾಡಲಿಕ್ಕೆ ಹೋಗೋದು ಬೇಡ. ಕೆಲವೊಂದು ಸಲ ಏನಾಗ್ತದಂತೆ, ಈ ಕಿವಿಯ ಒಳಗಿನ ಈ ಕಿವಿಯ ಹೂವು ಉಂಟಲ್ಲ, ಅದು ರಂಧ್ರ ಆಗಿರ್ತದೆ. ಆಗ ನಮಗೆ ಈ ಯಾವುದೆಲ್ಲ ಯಾವುದೇ ರೀತಿ ನಾವು ಆಯಿಲ್ ಬಿಟ್ಟರೆ ಸಹ, ಯಾವುದೇ ರೀತಿ ಎಣ್ಣೆ ಹಾಕಿದರೆ ಕಿವಿಗೆ, ಆಗ ನಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಸೊ ಯಾವುದೇ ರೀತಿ ರೆಮಿಡಿ ಮಾಡುವಾಗ ಸ್ವಲ್ಪ ಜಾಗ್ರತೆ ಮಾಡಿ. ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಿರುವಂಥದ್ದು. ಈ ಕಿವಿಯ ಶಬ್ದ ಮಾತ್ರ ಸಮಸ್ಯೆ ಇದ್ದವರು ಈ ಶುದ್ಧವಾದ ಎಳ್ಳೆಣ್ಣೆಯನ್ನು ಎರಡೆರಡು ಹನಿ ಕಿವಿಗೆ ಬಿಡಿ. Thank you friends. Video ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಎಲ್ಲಿ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.